Gross capacity 114 TMC water, 114. ಅದರ ಲೈವ್ ಬಳಕೆಗೆ ಸಿಗ್ತಕ್ಕಂಥ ನೀರು 104 TMC ಮಾತ್ರ. 114 ಗ್ರಾಸ್ ಕೆಪಾಸಿಟಿ ಇದ್ರೂ ಕೂಡ ನಮಗೆ ಬಳಕೆಗೆ ಸಿಗ್ತಕ್ಕಂಥ ನೀರು ಅದು ಪೂರ ಎಲ್ಲ ಜಲಾಶಯಗಳು ಭರ್ತಿಯಾದಾಗ 104 TMC ಮಾತ್ರ. ಆದರೆ ಇವತ್ತು ಈ ಸಾರಿ ಎಲ್ಲ ಜಲಾಶಯಗಳ ಕ್ಯಾಚ್ಮೆಂಟ್ ಏರಿಯಾದಲ್ಲಿ ಮಳೆ ಕಡಿಮೆ ಆದದ್ರಿಂದ ಇನ್ಫ್ಲೋ ಬಹಳ ಕಡಿಮೆ ಆಗ್ಬಿಟ್ಟಿದೆ. ಇನ್ಫ್ಲೋ ಎಷ್ಟಾಗಿದೆಯಪ್ಪ ಅಂತಂದ್ರೆ, ಈ ಸಾರಿ ಆಸ್ ಆನ್ 24/8/2016ಕ್ಕೆ 195.12 TMC, 195.25 TMC inflow ಆಗಬೇಕಾಗಿತ್ತು. ನಮಗೆ ಬಂದಿರತಕ್ಕಂಥದ್ದು ಇನ್ಫ್ಲೋ ಬರೀ 108 TMC water. ಬರೀ 55% ಮಾತ್ರ ಇನ್ಫ್ಲೋ ಆಗಿದೆ, 45% ಇನ್ಫ್ಲೋ ಇಲ್ಲ. ಸೊ ಹಂಗಾಗಿ ಇವತ್ತು 104 ಲೈವ್ ಕೆಪಾಸಿಟಿ ಏನಿದೆ, ಇವತ್ತು ನಮ್ಮ ಹತ್ರ ಇರ್ತಕ್ಕಂಥ ನೀರು ಆಸ್ ಆನ್ ಟುಡೇ ಬರೀ 51 TMC ಮಾತ್ರ. ನಮಗೆ ಕುಡಿಯ ನೀರಿಗೆ ಸುಮಾರು ಎಲ್ಲ ಬೆಂಗಳೂರು ನಗರ, ಮೈಸೂರು ನಗರ, ಮಂಡ್ಯ, ಬೇರೆ ಬೇರೆ ನಗರಗಳು ಮತ್ತು ಹಳ್ಳಿಗಳು ಇವೆಲ್ಲ ಸೇರಿದ್ರೆ.